Guys, welcome to our new video. Guys, ಇಲ್ಲಿ ತೋರಿಸ್ತಿರೋಂಗೆ ಒಟ್ಟು 4 ಪಟ್ಟಗಳಿವು. ಅಲ್ಲಿ ಲಾಸ್ಟಲ್ಲಿ ಇರೋದು ಮಾತ್ರ ಒಂದು ದಸ್ತಾಗಿರೋದು, ಇನ್ನೆಲ್ಲ ಎಂಟೆಂಟು ಕಳ್ಳಿ ಈಗ ದಸ್ತದ ಕಳ್ಳಿ ಪಟ್ಟಗಳು. ಇವತ್ತಿನ ವೀಡಿಯೋದಲ್ಲಿ 4 ಪಟ್ಟನೂ ಸೇಲಿಗಿರುತ್ತೆ ಫ್ರೆಂಡ್ಸ್. ಒಂದೊಂದೇ ಪಟ್ಟನೂ ತೋರಿಸ್ತೀನಿ, ಪಟ್ಟ ಜೊತೆಗೆ ಅದರ ಅಪ್ಪ ಅಮ್ಮನೂ ತೋರಿಸಿ ಆಮೇಲೆ ಪಟ್ಟನೂ ತೋರಿಸ್ತೀನಿ ಫ್ರೆಂಡ್ಸ್. ಇದ್ರ ಪ್ರೈಸು ಎಲ್ಲ ಲಾಸ್ಟಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ಎಷ್ಟು ಒಂದೊಂದು ಪಟ್ಟ ಎಷ್ಟೆಷ್ಟು ಪ್ರೈಸು ಅಂತ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಸ್ಟಾರ್ಟ್ ಮಾಡೋದು. ಫ್ರೆಂಡ್ಸ್, ಇದು ಫಸ್ಟ್ನೇ ಅಕ್ಕಿ ಸಬ್ಜಾ ಪಟ್ಟ, ಅದು ಅದರದ್ದು ಅಪ್ಪ ಅಮ್ಮ ಫ್ರೆಂಡ್ಸ್. ಇದು ಅಪ್ಪ ಅಮ್ಮನ ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಈಗೇನು ಸಬ್ಜಾ ಪಟ್ಟ ತೋರಿಸ್ತಾರೆ, ಅದ್ರದ್ದು ಅಮ್ಮ ಹೆಣ್ಣು, ಧೂಮ ಹೆಣ್ಣು, ಅದ್ರ ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್. ರೆಕ್ಕೆ ಚೂಪ್ ತಿರಿ ಉದ್ದ ತಿರಿ ನೋಡ್ಕೋಬೋದು ಫ್ರೆಂಡ್ಸ್. ಮೂರು ತಿರಿನೂ ಸಮ ಇರ್ತದೆ. ಮೀಡಿಯಮ್ ಸೈಜ್ ಬಾಲ, ಈ ಸೈಡ್ ತಿರಿನೂ ನೋಡ್ಬೋದು. ಅಕ್ಕಿ ಅಷ್ಟು ನಿಲ್ಲಲ್ಲ ಕೈಯಲ್ಲಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಮೀಡಿಯಮ್ ಲೆಂತು ಹೆಣ್ಣು. ಈಗ ಗಂಡು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಈಗೇನು ಗಂಡು ತೋರಿಸ್ತೆ ಅದ್ರ ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್. ಕೊಕ್ಕು ನೋಡ್ಕೋಬೋದು, ಮೀಡಿಯಮ್ ಸೈಜ್ ಕೊಕ್ಕು. ರೆಕ್ಕೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚೂಪ್ ತಿರಿ ಉದ್ದ ತಿರಿ. ಗಂಡು ಬಂದು ಸ್ವಲ್ಪ ಲೆಂತು ಉದ್ದ ಐತೆ. ಬಾಲನೂ ಅಷ್ಟೇ ಮೀಡಿಯಮ್ ಬಾಲ ಫ್ರೆಂಡ್ಸ್. ಈಗ ಅಪ್ಪ ಅಮ್ಮ ತೋರಿಸಾಯ್ತು, ಈಗ ಆ ಪಟ್ಟ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗೇನು ಪಟ್ಟ ತೋರಿಸ್ತೆ ಅದ್ರ ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್. ಮೀಡಿಯಮ್ ಸೈಜ್ ಚೊಂಚು, ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್. ಅನಾರಿ ಲೈಟಾಗಿರ್ತದೆ, ಬಿಸಿಲಿಗೆ ಹಾಕಿ ಇಳಿಸಿರೋದ್ರಿಂದ ಏಟ್ ಎತ್ಸಿ ರೆಕ್ಕೆ ಹೊಡೆದು ಮಡಗಿರೋ ಪಟ್ಟ. ಈಗೆಲ್ಲ ಕ್ಲೀನಾಗಿ ಕಿತ್ಕೊಡ್ಬೇಕು ಫ್ರೆಂಡ್ಸ್ ನೀವು ತಗೊಂಡ್ರೆ. ರೆಕ್ಕೆ ತೋರಿಸ್ಕೊಡ್ತೀನಿ ನೋಡ್ಬೋದು ಫ್ರೆಂಡ್ಸ್. ಏಟ್ ಎತ್ಸಿ ರೆಕ್ಕೆ ಹೊಡೆದಿರೋದು. ಚೂಪ್ ತಿರಿ, ಇದು ಉದ್ದ ತಿರಿ ಬರುತ್ತೆ. ಮತ್ತು ಮೂರನೇ ಪಟ್ಟಿ ನೋಡ್ಕೋಬೋದು ಫ್ರೆಂಡ್ಸ್. ಅಪ್ಪಂದ್ರಲ್ಲೂ ಮೂರನೇ ಪಟ್ಟಿ ಐತೆ, ಸೇಮ್ ಪಟ್ಟನೇ ಎಳ್ಕೊ ಬಂದೈತೆ. ಮೂರನೇ ಪಟ್ಟಿ ಬಂದರೆ ಯಾವುದು ಬ್ಯಾಕ್ಗ್ರೌಂಡ್ ಅಂತ ಗೊತ್ತಿರುತ್ತೆ ಎಲ್ರಿಗೂ. ನೋಡ್ಕೊಳ್ಳಿ ಫ್ರೆಂಡ್ಸ್. ಬಾಲನೂ ನೋಡ್ಬೋದು, ಮೀಡಿಯಮ್ ಸೈಜ್ ಬಾಲ, ಲೆಂತು ಕಮ್ಮಿ ಅಕ್ಕಿ. ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ನೆಕ್ಸ್ಟ್ ಜೊತೆ ಕರಿ ಧೂಮಾಲಿ ಹೆಣ್ಣು, ಸುರ್ಮಿಲಿ ಗಂಡು ಫ್ರೆಂಡ್ಸ್. ಇದಕ್ಕೆ ಬಿದ್ದಿರೋ ಪಟ್ಟ ಇದು. ಫಸ್ಟು ಇದ್ರ ಅಪ್ಪ ಅಮ್ಮ ತೋರಿಸ್ಕೊಟ್ಬಿಡ್ತೀನಿ, ನೆಕ್ಸ್ಟ್ ಪಟ್ಟನ ತೋರಿಸ್ಕೊಡ್ತೀನಿ, ಬೆಲೆನೂ ಹೇಳ್ತೀನಿ ಫ್ರೆಂಡ್ಸ್ ಇದೇ ವಿಡಿಯೋದಲ್ಲಿ. ಧೂಮ ಅಂತಂದೆ ಬಾಡಿ ಪ್ಯಾಟ್ರನ್ನು, ಕಣ್ಣು, ಚೊಂಚು ಎಲ್ಲ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಣ್ಣು ನೋಡ್ಬೋದು. ಕ್ಯಾಮ್ರಾ ಸ್ವಲ್ಪ ಕ್ಲಿಯರಿಟಿ ಕಮ್ಮಿ ಇರೋದ್ರಿಂದ ಕ್ಲೀನಾಗಿ ಕಾಣ್ತಾ ಇಲ್ಲ. ಒಡುಕ್ಲು ಕಣ್ಣು ಬರ್ತದೆ, ರವೆ ಕಣ್ಣು, ಕಣ್ಣು ಸುತ್ತ ವೈಟ್ ರೆಪ್ಪೆ ನೋಡ್ಬೋದು, ಗಿಡ್ಡಿ ಚೊಂಚು, ರೆಕ್ಕೆ ನೋಡ್ಬೋದು ಫ್ರೆಂಡ್ಸ್. ಚೂಪ್ ತಿರಿ ಉದ್ದ ತಿರಿ, ಈ ಸೈಡ್ ರೆಕ್ಕೆನೂ ಅಷ್ಟೇ ಚೂಪ್ ತಿರಿ ಉದ್ದ ತಿರಿ ಬರ್ತದೆ. ಮೀಡಿಯಮ್ ಸೈಜ್ ಬಾಲ ಬರ್ತದೆ. ಅಕ್ಕಿನೂ ಅಷ್ಟೇ ಮೀಡಿಯಮ್ ಲೆಂತ್ ಇರ್ತದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗೇನು ಸುರ್ಮಿ ಗಂಡು ಅಂತಂದೆ, ಅದ್ರ ಬಾಡಿ ಪ್ಯಾಟ್ರನ್ ನೋಡ್ಕೋಬೋದು. ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅಕ್ಕಿ ಸ್ವಲ್ಪ ಕಣ್ಣು ಜಾಸ್ತಿ ಬಿಡಲ್ಲ, ಒಡಕ್ಲು ಕಣ್ಣು ಬರ್ತದೆ ಕಣ್ಣು. ಗಿಡ್ಡಿ ಚೊಂಚು, ಬಾಡಿ ಮೇಲೆ ಪ್ಯಾಟ್ರನ್ ನೋಡ್ಬೋದು ಫ್ರೆಂಡ್ಸ್. ರೇಕ್ಗಳು ದಪ್ಪ ರೇಕು, ಚೂಪ್ ತಿರಿ ಉದ್ದ ತಿರಿ, ಚೂಪ್ ತಿರಿ ಉದ್ದ ತಿರಿ, ಕೆಂಪು ಛಾಯೆ ನೋಡ್ಬೋದು ಫ್ರೆಂಡ್ಸ್ ಬಾಡಿ ಮೇಲೆ. ಬಾಲನೂ ಅಷ್ಟೇ ಮೀಡಿಯಮ್ ಸೈಜ್ ಬಾಲ ಬರ್ತದೆ, ಲೆಂತು ಸ್ವಲ್ಪ ಉದ್ದ ಬರ್ತದೆ ಗಂಡು. ಫ್ರೆಂಡ್ಸ್, ಇದು ಸಬ್ಜಾ ಪಟ್ಟ ಬೀಳೋಕ್ಕೆ ಅಪ್ಪಂದು ಬ್ಯಾಕ್ಗ್ರೌಂಡು, ಅಪ್ಪರ ಅಪ್ಪ ಅಮ್ಮನೂ ಅಷ್ಟೇ ಇದ್ರು ಬ್ಯಾಕ್ಗ್ರೌಂಡು ಸಬ್ಜಾಗಳು ಆ ಥರ ಜೊತೆ ಮಾಡ್ಕೊಂಡಿದ್ದೀವಿ. ಪಟ್ಟನೂ ಸಬ್ಜಾ ಬಿದ್ದಿದೆ ಫ್ರೆಂಡ್ಸ್. ಈಗ ಪಟ್ಟ ಏನಂದರೆ ಆ ಪಟ್ಟ ತೋರಿಸ್ಕೊಡ್ತೀನಿ. ಈಗ ಸುರ್ಮಿ ಗಂಡು ಮತ್ತು ಧೂಮ ಹೆಣ್ಣು ಏನು ತೋರಿಸ್ತಾ ಇದ್ರು ಪಟ್ಟ ನೋಡ್ಬೋದು ಫ್ರೆಂಡ್ಸ್. ಸಬ್ಜಾ ಪಟ್ಟ, ಕೆಂಪು ಛಾಯೆ ನೋಡ್ಬೋದು. 9ನೇ ಕಳ್ಳಿ ಪಟ್ಟ, 9ನೇ ಕಳ್ಳಿ ಈಗ ಕರೆಕ್ಟಾಗಿ ಬೆಳೀತಾ ಇದೆ. ಇನ್ನೊಂದು 3 ದಿನದಲ್ಲಿ ಫುಲ್ ಗಿರಿ ಬೆಳೆದು ನೆಕ್ಸ್ಟು ದಸ್ತದ ಗಿರಿ ಬೀಳ್ಸ್ಕತ್ತೆ ಫ್ರೆಂಡ್ಸ್. ಇದು ಈ ಸೈಡು ನೋಡ್ಕೋಬೋದು, ರೆಕ್ಕೆ ಕೆಂಪು ಛಾಯೆ ನೋಡ್ಬೋದು. 3ನೇ ಪಟ್ಟಿ ನೋಡ್ಕೋಬೋದು ಫ್ರೆಂಡ್ಸ್. ಮತ್ತೆ ಹೇಳೋಕ್ಕಾಗಲ್ಲ 3ನೇ ಪಟ್ಟಿ ಬಂದರೆ ಇದು ಯಾವ ಬ್ಯಾಕ್ಗ್ರೌಂಡ್ ಇರ್ತದೆ ಅಂತ. ಹುಡುಗರು ಮಿಸ್ಸಾಗಿ ಬಾಲ ಕಿತ್ಕೊಟ್ಟವ್ರೆ, ಬಾಲನೂ ಬೆಳೀತಾ ಇದೆ. ಮೀಡಿಯಮ್ ಲೆಂತ್ ಬರ್ತದೆ ಫ್ರೆಂಡ್ಸ್ ಇದು ಪಟ್ಟ. ಕಣ್ಣು ನೋಡ್ಕೋಬೋದು, ಗಿಡ್ಡಿ ಚೊಂಚು ಬರ್ತದೆ. ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್. ಬಿಸಿಲಿಗೆ ಹಾಕಿರೋದ್ರಿಂದ ಅನಾರಿ ಲೈಟ್ ಆಗಿರ್ತದೆ, ಒಡಕ್ಲು ಕಣ್ಣು ಬರ್ತದೆ. ಬ್ರೀಡರು ಪ್ಲಸ್ ಫ್ಲೇಯರು ನೆಕ್ಸ್ಟು ಜೊತೆ ಮಾಡ್ಕೊಳ್ಳೋಕ್ಕೂ ಬಂದ ಜೊತೆ ಮಾಡ್ಕೊಳ್ಳೋಕ್ಕೂ ಒಳ್ಳೆ ಪಟ್ಟ ಫ್ರೆಂಡ್ಸ್ ಇದು, ಗಂಡು ಪಟ್ಟ. ನೆಕ್ಸ್ಟ್ ಬಂದರೆ ಮಕ್ಷಿ ಜೊತೆ ಪಟ್ಟ. ಇದು ಪಟ್ಟ ಫ್ರೆಂಡ್ಸ್. ಇದು ಅಪ್ಪ ಮತ್ತು ಅಮ್ಮ. ಅಮ್ಮನೇ ಸ್ವಲ್ಪ ಲೆಂತ್ ಜಾಸ್ತಿ ಇರುತ್ತೆ ಅಷ್ಟೇ. ನೋಡ್ಬೋದು ಫ್ರೆಂಡ್ಸ್ ನಿಂತ್ಕೊಳ್ಳೋ ಸ್ಟೈಲು. ಅಪ್ಪ ಸ್ವಲ್ಪ ಮುಸ್ತಿಲ್ ಜಾಸ್ತಿ ಇದೆ. ಅಪ್ಪ ಅಮ್ಮಂದು ವೀಡಿಯೋ ಮತ್ತು ಬಾಡಿ ಪ್ಯಾಟ್ರನ್ ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಮಕ್ಷಿ ಎಣ್ಣೆ ಒಂದೇ ಅದ್ರ ಬಾಡಿ ಪ್ಯಾಟರ್ನ್ ನೋಡ್ಕೋಬೋದು. ಬಾಲ ನೋಡ್ಕೊಳ್ಳಿ ಫ್ರೆಂಡ್ಸ್, ಎತ್ತಿ ನಿಂತ್ಕೊಳ್ಳೋದು, ಸಿಂಗಲ್ ಟೈಲ್ ಬರ್ತದೆ. ಗರಿ ಕೆಂಪು ಛಾಯೆ ನೋಡ್ಬೋದು ಫ್ರೆಂಡ್ಸ್. ಚೂಪ್ ತಿರಿ ಉದ್ದ ತಿರಿ, ಈ ಸೈಡ್ ಗರಿನೂ ನೋಡ್ಬೋದು, ಸೇಮ್ ಚೂಪ್ ತಿರಿ ಬರ್ತದೆ, ಉದ್ದ ತಿರಿ ಬರ್ತದೆ. ಲಾಲ್ ಕಟ್ಟು ಲೈಟಾಗಿರ್ತದೆ ಫ್ರೆಂಡ್ಸ್, ಜಾಸ್ತಿ ಎತ್ಕೊಂಡಿರುತ್ತೆ, ವೀಡಿಯೋಗೆ ಅಷ್ಟು ಕಾಣಲ್ಲ, ಆದರೆ ಜಾಸ್ತಿ ಎತ್ಕೊಂಡಿದೆ ಲಾಲ್ ಕಟ್ಟು. ಅಗ್ಲ ಎದೆ ಬರ್ತದೆ. ಕಣ್ಣು ನೋಡ್ಕೋಬೋದು, ಮೀಡಿಯಮ್ ಸೈಜ್ ಚೊಂಚು. ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್, ಅನಾರಿ ಲೈಟಾಗಿರ್ತದೆ. ಫ್ಲೇಯರ್ ಅಕ್ಕಿ, ಫ್ಲೇಯರ್ ರೈಸ್ ಏನಂತಾರೆ ಅದ್ರ ಅಕ್ಕಿ ಇದು. ಗಂಡು ಏನು ತೋರಿಸ್ದೆ, ಮಕ್ಷಿ ಗಂಡು ಏನು ಹೇಳಿದೆ ಅದು ಬಾಡಿ ಪ್ಯಾಟರ್ನ್ ನೋಡ್ಕೋಬೋದು. ಸಿಂಗಲ್ ಟೈಲ್ ಬರ್ತದೆ. ಬಾಡಿ ಪ್ಯಾಟರ್ನ್ ರೆಕ್ಕೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ಲಾಲ್ ಕಟ್ ಲೈಟ್ ಆಗಿರ್ತದೆ, ಅದ್ರಲ್ಲಿ ಜಾಸ್ತಿ ಇತ್ತು, ಇದು ಲೈಟ್ ಆಗಿದೆ. ಚೂಪ್ ತಿರಿ ಉದ್ದ ತಿರಿ ಬರ್ತದೆ. ರೆಕ್ಕೆ ಹೊಡೆದಿರೋದ್ರಿಂದ ಕ್ಲೀನಾಗಿ ಕಾಣ್ತಾ ಇಲ್ಲ. ಈ ಸೈಡ್ ರೆಕ್ಕೆನೂ ನೋಡ್ಕೋಬೋದು ಫ್ರೆಂಡ್ಸ್. ಚೂಪ್ ತಿರಿ ಬರ್ತದೆ, ಉದ್ದ ತಿರಿ ಬರ್ತದೆ. ವೈಬ್ರೇಷನು ಮೀಡಿಯಮ್ ಇರ್ತದೆ ಫ್ರೆಂಡ್ಸ್. ಅಗ್ಲ ಇದೆ, ಮೀಡಿಯಮ್ ಅಗ್ಲ ಇದೆ ಬರ್ತದೆ. ಗಂಡು ಕತ್ತು ತಿರುಗಿ ರೆಡಿಯಾಗಿರೋದ್ರಿಂದ ಕರೆಕ್ಟಾಗಿ ಕತ್ತು ನಿಲ್ತಾ ಇಲ್ಲ ಅಷ್ಟೇ. ಪಟ್ಟ ಮಾಡಿ ಫ್ರೆಂಡ್ಸ್. ಮೀಡಿಯಮ್ ಸೈಜ್ ಚೊಂಚು ಬರ್ತದೆ. ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್.
ಒಡಕ್ಲು ಕಣ್ಣು ಬರ್ತದೆ. ಬ್ರೀಡರು ಪ್ಲಸ್ ಫ್ಲೈಯರ್ ಐಸು. ಕಣ್ಣು ಸುತ್ತ ವೈಟ್ ನೋಡ್ಕೋಬೋದು, ಕ್ಲಿಯರ್ ಆಗಿರ್ತದೆ ಫ್ರೆಂಡ್ಸ್. ಈಗೇನು ಮಕ್ಷಿ ಪಟ್ಟ ಅಂದೆ, ಬಾಡಿ ಪ್ಯಾಟ್ರನ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಾಲ ಬಂದು 13 ಬಾಲ ಬರುತ್ತೆ, ಅದನ್ನೂ ತೋರಿಸ್ಕೊಟ್ಬಿಡ್ತೀನಿ. 1 2 3 4 5 6 7 8 9 10 11 12 13, 13 ಬಾಲ ಬರುತ್ತೆ ಫ್ರೆಂಡ್ಸ್. ಗರಿ ತಿರಿ ನೋಡ್ಕೋಬೋದು. ಈಗ ದಸ್ತದ ಗರಿ ಬೆಳೀತಾ ಇದೆ ನೋಡ್ಬೋದು. ಈಗ ಈ ಸೈಡು ನೋಡ್ಕೋಬೋದು, ಚೂಪ್ ತಿರಿ, ಉದ್ದ ತಿರಿ, ದಸ್ತದ ಕಳ್ಳಿ ಬೆಳೀತಾ ಇದೆ ಪಟ್ಟ. ಎದೆ ಬಂದು ಮೀಡಿಯಮ್ ಅಗಲ ಇರ್ತದೆ. ಕಣ್ಣು ಮತ್ತು ಚೊಂಚು ನೋಡ್ಕೊಳ್ಳಿ ಫ್ರೆಂಡ್ಸ್. ಮೀಡಿಯಮ್ ಸೈಜ್ ಚೊಂಚು ಬರ್ತದೆ. ಕಣ್ಣು ಒಳಗೆ ನೋಡ್ಕೊಳ್ಳಿ ಫ್ರೆಂಡ್ಸ್ ಡೀಪಾಗಿ. ಸೇಮ್ ಅಪ್ಪನ ಕಣ್ಣು. ಬ್ರೀಡರು ಪ್ಲಸ್ ಫ್ಲೈಯರ್ ಐಸ್ ಎತ್ ನೆಕ್ಸ್ಟು ದಸ್ತಗಳು ಆಯ್ತಿದ್ದಂಗೆ ಬ್ರೀಡರು ಪ್ಲಸ್ ಫ್ಲೈಯರ್ ಕಣ್ಣು ಆಯ್ತದೆ ಫ್ರೆಂಡ್ಸ್. ಇದು ರೇಕ್ತರ್ ಜೊತೆ ನೋಡ್ಕೋಬೋದು. ಈ ಪಟ್ಟ ಸೇಲ್ಗಿರೋದು. ಇದು ಅಮ್ಮ, ಇದು ಅಪ್ಪ ಫ್ರೆಂಡ್ಸ್. ಮೂರಕ್ಕಿನೂ ನೋಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಒಂದೊಂದಾಗಿ ಅಪ್ಪ ಅಮ್ಮ ಕಣ್ಣು, ಬಾಡಿ ಪ್ಯಾಟ್ರನ್ನು, ಪಟ್ಟಗಳದ್ದು ಎಲ್ಲ ತೋರಿಸ್ಕೊಡ್ತೀನಿ ಕ್ಲೀನಾಗಿ ಫ್ರೆಂಡ್ಸ್. ಈಗೇನು ಗಂಡು ತೋರಿಸ್ತೆ, ರೇಕ್ತರ್ ಗಂಡು. ಬಾಡಿ ಪ್ಯಾಟ್ರನ್ ನೋಡ್ಕೋಬೋದು, ರೇಕ್ಗಳು ನೋಡ್ಕೋಬೋದು. ದಪ್ಪ ರೇಕು, ಬಾಲ ಹೊಡೆದು ಕಿತ್ತು, ಒಂದು ಬಾಲ ಹೊಡೆದ್ಬಿಟ್ಟಿದ್ದಾವೆ. ಬ್ರೀಡಿಂಗ್ ಪರ್ಪಸ್ಗೆ ಹಾಕಿದಾಗ ಬಾಲ ಹೊಡೆದ್ಬಿಟ್ಟಿದೆ, ಒಂದೇ ಒಂದು ಕಿತ್ತಿ ಬಂದಿದೆ. ಸಿಂಗಲ್ ಟೈಲ್ ಬರ್ತದೆ ಬಾಲ. ತಿರಿ ನೋಡ್ಬೋದು ಫ್ರೆಂಡ್ಸ್, ಉದ್ದ ತಿರಿ ಬರ್ತದೆ. ವೈಬ್ರೇಷನ್ ನೋಡಿ, ಮೀಡಿಯಮ್ ವೈಬ್ರೇಷನ್ ಇರುತ್ತೆ. ಈ ಸೈಡು ಅಷ್ಟೇ ಉದ್ದ ತಿರಿ, ವೈಬ್ರೇಷನ್ ಮೀಡಿಯಮ್ ಆಗಿರುತ್ತೆ. ಅಗ್ಲ ಇದೆ ಫ್ರೆಂಡ್ಸ್. ಕಣ್ಣು ಮತ್ತು ಚೊಂಚು ನೋಡ್ಕೊಳ್ಳಿ, ಗಿಡ್ಡಿ ಚೊಂಚು ಬರ್ತದೆ. ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್, ಬಾದಾಮಿ ಶೇಡ್ ಕಣ್ಣು ಏನಂತಾರೆ ಆ ಕಣ್ಣಲ್ಲಿ ಇರ್ತದೆ. ಫ್ಲೈಯರ್ ಐಸು. ಕಣ್ಣು ವೈಬ್ರೇಷನ್ ನೋಡ್ಬೋದು. ಒಳಗಡೆ ಕರಿ ಪುತ್ಲಿ ಏನಂತಾರೆ ಅದ್ರ ವೈಬ್ರೇಷನ್ ನೋಡಿ. ಈಗೇನು ಧೂಮಾಲಿ ಹೆಣ್ಣಂದೆ, ಬಾಲ ನೋಡ್ಬೋದು. ಇದು ಸಿಂಗಲ್ ಟೈಲು ಬರ್ತದೆ. ಬ್ರೀಡಿಂಗ್ ಪರ್ಪಸ್ಗೆ ಬಾಲ ಹೊಡೆದಿದ್ದೀವಿ. ಕೆಂಪು ಛಾಯೆ ನೋಡ್ಬೋದು. ಚೂಪ್ ತಿರಿ ಬರ್ತದೆ, ಉದ್ದ ತಿರಿ ಫ್ರೆಂಡ್ಸ್. ವೈಬ್ರೇಷನ್ನು ಸ್ವಲ್ಪ ಜಾಸ್ತಿ ಇರುತ್ತೆ. ಈ ಸೈಡು ನೋಡ್ಬೋದು, ಚೂಪ್ ತಿರಿ, ಉದ್ದ ತಿರಿ, ವೈಬ್ರೇಷನ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅಗ್ಲ ಎದೆ ಬರ್ತದೆ. ಕಣ್ಣು ಮತ್ತು ಚೊಂಚು ನೋಡಿ ಫ್ರೆಂಡ್ಸ್, ಮೀಡಿಯಮ್ ಸೈಜ್ ಚೊಂಚು. ಕಣ್ಣು ಬಂದು ಬ್ರೀಡರು ಪ್ಲಸ್ ಫ್ಲೈಯರು ಈ ಥರ ಮ್ಯಾಚ್ ಮಾಡಿರೋದು ನಾವು, ಈ ಥರ ಜೊತೆ ಹಾಕಿರೋದು ನೋಡ್ಬೋದು ಫ್ರೆಂಡ್ಸ್. ಕಣ್ಣು ಒಡಕ್ಲು ಕಣ್ಣು ಬರ್ತದೆ, breeder plus flyer ring ring friends. ಈಗೇನು ಪಟ್ಟ ಅಂದೆ, ರೇಕ್ತಾರ್ ಪಟ್ಟ ನೋಡ್ಬೋದು. ಬಾಡಿ ಪ್ಯಾಟ್ರನು, ಡೈಮಂಡ್ ಬಾಲ ಏನಂತಾರೆ, ಡೈಮಂಡ್ ಬಾಲ ಬರ್ತದೆ.
ರೇಕ್ಗಳು ನೋಡ್ಬೋದು. ಈಗ ಒಂದು ದಸ್ತದ ಪಟ್ಟ ಇದು. ರೇಕ್ ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿದೆ. ಚೂಪ್ ತಿರಿ, ಉದ್ದ ತಿರಿ ಬರ್ತದೆ ಫ್ರೆಂಡ್ಸ್. ಇದು ವೈಬ್ರೇಷನ್ನು ಮೀಡಿಯಮ್ ಆಗಿರುತ್ತೆ. ಏಟ್ ಹೆಚ್ಚಿ ರೆಕ್ಕೆ ಹೊಡೆದು ಮಡಗಿರೋ ಪಟ್ಟ. ರೆಕ್ಕೆ ಕಿತ್ಕೊಟ್ಟು ಬಿಡೋರು ಬಿಡ್ಬೋದು. ನೋಡ್ಬೋದು ಫ್ರೆಂಡ್ಸ್, ಚೂಪ್ ತಿರಿ ಬರುತ್ತೆ, ಉದ್ದ ತಿರಿ ಬರುತ್ತೆ, ವೈಬ್ರೇಷನ್ನು ಮೀಡಿಯಮ್ ಆಗಿರುತ್ತೆ. ಲೆಂತ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಮೀಡಿಯಮ್ ಲೆಂತ್ ಬರುತ್ತೆ. ಕಣ್ಣು ಚೊಂಚು ನೋಡ್ಕೊಳ್ಳಿ ಫ್ರೆಂಡ್ಸ್, ಚೊಂಚು ಗಿಡ್ಡಿ ಚೊಂಚು ಬರ್ತದೆ. ಕಣ್ಣು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಅನಾರಿ ಅನ್ನೋದು ಏನಿರ್ತಾರೆ, ಬಾಡಿ ಪ್ಯಾಟರ್ನು ಬಣ್ಣ ಮೈ ಬಣ್ಣ ಇರಬೇಕು ಅಂತಾರೆ. ನೋಡಿ ಫ್ರೆಂಡ್ಸ್, ಮೈ ಬಣ್ಣ ಅನಾರಿ ಬರ್ತದೆ. ಕಣ್ಣು ನೋಡ್ಕೋಬೋದು, ಪುತ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಅಕ್ಕಿ ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಕೊಳ್ಳಿ ಫ್ರೆಂಡ್ಸ್. ನಿಂತ್ಕೊಳ್ಳೋದು ಪ್ಲಸ್ ನಡೆಯೋದು ನೋಡ್ಕೊಳ್ಳಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ನಿಂತ್ಕೊಳ್ಳೋ ಸ್ಟೈಲು. ಫ್ರೆಂಡ್ಸಲ್ಲಿ ಈಗ ಹೇಳ್ದಂಗೆ ಇಷ್ಟು ಪಟ್ಟದಲ್ಲಿ, ಈ ನಾಲ್ಕು ಪಟ್ಟದಲ್ಲಿ ನೀವು ಯಾವ ಪಟ್ಟನಾದ್ರು ತಗೊಳ್ಳಿ ಫ್ರೆಂಡ್ಸ್, 2000 ಹೇಳ್ತೀವಿ. 2000ಕ್ಕಿಂತ ಕಮ್ಮಿ ನಿಜವಾಗ್ಲೂ ಕೊಡೋಲ್ಲ. ವೀಡಿಯೋ ನೋಡಿ, ಒಂದೊಂದೇ ಪಟ್ಟಗಳು ಕಣ್ಣು ನೋಡಿ, ಬಾಡಿ ಪ್ಯಾಟ್ರನ್ ನೋಡಿ, ರೇಕ್ಗಳು ನೋಡಿ, ಕಳ್ಳಿಗಳು ನೋಡಿ, ನಿಮಗೆ ಗೊತ್ತಾಗುತ್ತೆ. 2000 ರೂಪಾಯಿ ಹೇಳ್ತಾಯಿದ್ದೀವಿ. 2000 ರೂಪಾಯಿಗಿಂತ 1 ರೂಪಾಯಿನೂ ನೆಗೋಷಿಯಬಲ್ ಇರೋಲ್ಲ. ಇಂಟ್ರೆಸ್ಟ್ ಇರೋರು ಕಾಲು ಮೆಸೇಜ್ ಮಾಡಿ ಫ್ರೆಂಡ್ಸ್. ಬಾಯ್.